ಏನ್ ಸಿ ಎಂ ಇಬ್ರಾಹಿಂ ಅಪ್ಪನ ಮನಿನಾ, ಜಮೀರ್ ಖಾನ್ ಅಪ್ಪನ ಮನಿದ? ಕರ್ನಾಟಕ ರಾಜ್ಯ ಮತ್ತು ದೇಶಾದ್ಯಂತ
ಏ ಅಳಗಾಡಿಸ್ಬೇಡ.
ಮುಸ್ಲಿಂ ವಕ್ಫ್ ಬೋರ್ಡಿನ ವಕ್ಫ್ ಬೋರ್ಡಿನ ಭೂತದ ಗಾಳಿ, ವಿಷಗಾಳಿ ಇಡೀ ರೈತ ಸಮುದಾಯವನ್ನ ಬಲಿಪಡಿತಾ ಇರುವಂತಹದ್ದು ಜಗಜ್ಜಾಹೀರಾಗಿದೆ. ಈ ರೀತಿಯಾದಂತಹ ವಾತಾವರಣ ಸೃಷ್ಟಿ ಮಾಡಿದ್ದು ತರಾತುರಿಯಲ್ಲಿ ಅಲ್ಲ, ಇದೊಂದು ಪೂರ್ವ ನಿಯೋಜಿತ ಕೃತ್ಯ, ವೆಲ್ ಪ್ಲ್ಯಾಂಡ್ ಪ್ರೋಗ್ರಾಮ್. ಇಡೀ ದೇಶದಲ್ಲಿರುವಂತಹ ರೈತರು ಮತ್ತು ರೈತರು ಮಠಗಳಿಗೆ ನೀಡಿರುವಂತಹ ಆಸ್ತಿಗಳ ಮೇಲೆ ವಕ್ಫ್ ಬೋರ್ಡಿನ ಹದ್ದಿನ ಕಣ್ಣು ಬಿದ್ದ ಕಾರಣಕ್ಕಾಗಿ ರೈತರ ಉಳುಮೆ ಮಾಡುವಂತಹ ಪಹಣಿಯಲ್ಲಿ ವಕ್ಫ್ ಸಂಸ್ಥೆಯ ಹೆಸರನ್ನ ನಮೂದಿಸ್ತಾ ಇದ್ದಾರೆ. ಮಠ, ದೇವಸ್ಥಾನ, ರೈತರ ಸಣ್ಣ ಸಣ್ಣ ಜಮೀನುಗಳು ಇವರ ಕ್ರೂರ ದೃಷ್ಟಿಗೆ ಬಿದ್ದು ಇಡೀ ಭಾರತದ ಎಲ್ಲ ಆಸ್ತಿಗಳನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಈ ವಕ್ಫ್ ಬೋರ್ಡ್ ಹವಣಿಸ್ತಾ ಇದೆ. ಈ ವಕ್ಫ್ ಬೋರ್ಡ್ನ ದುರಾಸೆಗೆ, ಈ ರಾಕ್ಷಸಿ ಕೃತ್ಯಕ್ಕೆ ಬೆಂಗಾವಲಾಗಿ ನಿಂತು ರಕ್ಷಣೆ ನೀಡ್ತಾ ಇರುವಂತಹದ್ದು ಕಾಂಗ್ರೆಸ್ ಸರ್ಕಾರ.
ವೋಟ್ ಪಡೆಯುವುದಕ್ಕಾಗಿ ಮಾತ್ರ ರೈತರು ಬೇಕು, ಭಾಷಣಕ್ಕೆ ರೈತರ ಬೇಕು. ಆದರೆ ಇವತ್ತು ರೈತರ ಆಸ್ತಿಗಳನ್ನ ವಕ್ಫ್ ತನ್ನ ಆಸ್ತಿ ಅಂತ ಘೋಷಣೆ ಮಾಡಿದ್ದಾಗಿಯೂ ಕೂಡ ಕೇವಲ ತೇಪೆ ಹಚ್ಚುವಂತಹ ಕೆಲಸ ಈ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಯಾವ ಒಬ್ಬ ಮಂತ್ರಿಯೂ ಕೂಡ ಜಮೀರ್ ಅಹಮದನ ವಿರುದ್ಧ ಮಾತಾಡ್ತಾ ಇಲ್ಲ. ಎಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕ್ತಾ ಇಲ್ಲ. ಕಾಟಾಚಾರಕ್ಕೆ ಪತ್ರಕರ್ತರು ಹೇಳಿದಾಗ ಜಾರ್ಕೊಳ್ಳುವ ಉದ್ದೇಶದಿಂದ ಏನೋ ಒಂದು ಕುಂಟು ನೆಪ ಹೇಳಿ ಅಲ್ಲಿಂದ ಕಾಲ್ ಕಿತ್ತಾ ಇದ್ದಾರೆ ಹೊರತು ಸಂಪೂರ್ಣವಾಗಿ ರೈತರ ಬೆಂಬಲಕ್ಕೆ ನಿಲ್ತಾ ಇಲ್ಲ. ಈ ವಕ್ಫ್ ಬೋರ್ಡ್ ಭೂತ ಯಾವುದೇ ಆಸ್ತಿ, ಯಾರದ್ದೇ ಆಸ್ತಿ ಇರಲಿ, ಅದು ತನ್ನದೆಂದು ಘೋಷಣೆ ಮಾಡಿತು ಅಂತ ಅಂದ್ರೆ ಮುಗಿದೋಯ್ತು. ಯಾವುದೇ ಜೆ ಎಂ ಎಫ್ ಸಿ ಕೋರ್ಟ್ಗೆ ಹೋಗೋಕೆ ಅವಕಾಶ ಇಲ್ಲ, ಹೈಕೋರ್ಟ್ ಮೆಟ್ಲ ರಿಟ್ ಹಾಕೋಕೆ ಅವಕಾಶ ಇಲ್ಲ. ಹೋಗ್ಬೇಕು ನಾವು ಅದೇ ವಕ್ಫ್ ಟ್ರಿಬ್ಯುನಲ್ ಕೋರ್ಟ್ಗೆ ಹೋಗ್ಬೇಕು. ಅಲ್ಲಿ ಎಲ್ಲ ಅದೇ ಸಮುದಾಯದವರು ತುಂಬಿಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ಈ ರೈತರ ಮಠ ಮಂದಿರಗಳ ಆಸ್ತಿಯನ್ನ ಕಾಪಾಡಿಕೊಳ್ಳುವವರು ಯಾರು? ಕೇವಲ ನಾವು ಮಠ ಮಂದಿರಗಳ ಆಸ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಸರ್ಕಾರಿ ಆಸ್ತಿಗಳು ಕೂಡ ಇವತ್ತು ವಕ್ಫ್ ಬೋರ್ಡ್ ಆಗಿದೆ. ಅಂದ್ರೆ ಸರ್ಕಾರಕ್ಕಿಂತಲೂ ಈ ವಕ್ಫ್ ಬೋರ್ಡ್ ದೊಡ್ಡದಾಯ್ತಾ ಇವರಿಗೆ? ಇವರಿಗೆ ಯಾರು ಲಂಗು ಲಗಾಮು ಹಾಕೋರಿಲ್ವಾ? ಮೆಜೆಸ್ಟಿಕ್ ನೂರಾರು ಎಕರೆ ಮೆಜೆಸ್ಟಿಕ್ ಇವತ್ತು ವಕ್ಫ್ ಬೋರ್ಡ್, ವಿಧಾನಸೌಧ ವಕ್ಫ್ ಬೋರ್ಡ್, ಸಂಸತ್ ವಕ್ಫ್ ಬೋರ್ಡ್. ಹಾಗಾದ್ರೆ ಉಳಿತೇನೋ? ಇವರ ಉದ್ದೇಶ ಏನು ಅಂತನ್ನೋದನ್ನ ಇವರು ಸ್ಪಷ್ಟಪಡಿಸಿದ್ದಾರೆ. ಭಾರತ ಇಸ್ಲಾಮಿ ರಾಷ್ಟ್ರ ಆಗಬೇಕು ಅನ್ನುವಂತಹ ದುರುದ್ದೇಶ ಇದರಿಂದ ಅಡಗಿರುವ ಕಾರಣಕ್ಕಾಗಿ ಈಗ ಮೊದಲನೇ ಹಂತದ ಚಟುವಟಿಕೆಯನ್ನ ಇವತ್ತು ಜಮೀರ್ ಅಹಮದ್ ಖಾನ್ ಪ್ರಾರಂಭ ಮಾಡಿದ್ದಾರೆ.
ಸೊ ಕಲಬುರ್ಗಿಯಲ್ಲಿಯೂ ಕೂಡ ಅನೇಕ ರೈತರ ಪಹಣಿ ಪತ್ರಿಕೆಯಲ್ಲಿ ಇವತ್ತು ವಕ್ಫ್ ಅಂತ ಹೇಳಿ ಬರೆದಿದ್ದಾರೆ, ನೋಟಿಸು ಕೂಡ ಕೊಟ್ಟಿದ್ದಾರೆ. ಯಾವೊಬ್ಬ ರಾಜಕಾರಣಿಯೂ ಕೂಡ ರೈತರ ಪರವಾಗಿ ನಿಂತ್ಕೊಳ್ತಾ ಇಲ್ಲ. ಇದೇ ಕರ್ನಾಟಕದಲ್ಲಿ ನಮ್ಮದು ದಲಿತರ ಅಭಿವೃದ್ಧಿಯ ಸರ್ಕಾರ ಅಂತ ಹೇಳುವ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಸವ ತತ್ವದ ಸರ್ಕಾರ ಅಂತ ಹೇಳ್ತಾರೆ ಇವರು. ಇದೇ ದಲಿತರ ಜಮೀನಿನಲ್ಲಿಯೂ ಕೂಡ ವಕ್ಫ್ ಬೋರ್ಡಿನ ಹೆಸರು ಬಂದಿದೆ. ಅಲ್ಲಿಯ ರೈತ ತನ್ನ ಹೊಲಕ್ಕೆ ಉಳುಮೆ ಮಾಡ್ಲಿಕ್ಕೆ ಟ್ರ್ಯಾಕ್ಟರ್ ತಗೊಂಡು ಹೋದ್ರೆ ಆ ದಲಿತ ರೈತನ ಮೇಲೆ ಕೇಸ್ ಹಾಕಿ ಟ್ರ್ಯಾಕ್ಟರ್ ಸೀಸ್ ಮಾಡಿದ್ದಾರೆ. ಎಲ್ಲಿದ್ದಾರೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ? ನಿಮ್ಮದೇ ಸಮುದಾಯ, ನಿಮ್ಮದೇ ಸರ್ಕಾರ ರಕ್ಷಣೆ ಕೊಡುವಂತದ್ದು ದಲಿತರಿಗೆ. ನಮ್ಮ ಕಲಬುರಗಿ ಉಸ್ತುವಾರಿ ಸಚಿವರ ಒಬ್ಬ ದಲಿತನ ಮೇಲೆ ಕೇಸ್ ಆಗಿದೆ. ಬಸವ ತತ್ವ ಸಾರುವಂತ ಸಿಂದಗಿ ಮಠಗಳ ಮೇಲೆ ವಕ್ಫ್ ಬೋರ್ಡ್ ಹದ್ದಿನ ಕಣ್ಣು ಬಿದ್ದಿದೆ. ಇವರ ಉದ್ದೇಶ ಏನು ಅಂತ ಕೇಳಿದರೆ ಮುಸ್ಲಿಂ ತುಷ್ಟೀಕರಣ. ವಕ್ಫ್ ಬೋರ್ಡ್ ಇರಲಿ, ಮುಸ್ಲಿಂ ಸಮುದಾಯದ ವಿರುದ್ಧ ನಾವು ಮಾತಾಡೋಂಗಿಲ್ಲ, ಹೌದು ಅದು ಅವ್ರ ಆಸ್ತಿ ಇರಬಹುದು ಅನ್ನುವಂತಹದ್ದನ್ನ ಇವತ್ತು ಅವ್ರು ಹೇಳುವ ಮಾನಸಿಕತೆ ಸೃಷ್ಟಿಯಾಗ್ಬಿಟ್ಟಿದೆ. ನಮ್ಮ ರೈತರು ಅಷ್ಟೇ, ದಾವುಲ್ ಮಲ್ಲಿಕೋ ಮಹಬೂಬ್ ಸುಬಾನಿನೋ ಅಂತ ಹೇಳಿದ್ರು ಹೊಲದಲ್ಲಿ ಒಂದು ಗೋರಿ ಮಾಡ್ತಾರೆ, ಅದಕ್ಕೆ ಪ್ರಾಣಿ ಬಲಿ ಕೊಡ್ತಾರೆ. ಆ ವಕ್ಫ್ ಬೋರ್ಡಿನ ಕಣ್ಣು ಅಲ್ಲಿ ಬಿದ್ದಿದೆ. ಅಂತ ಆಸ್ತಿಗಳು ಕೂಡ ಇವತ್ತು ವಕ್ಫ್ ಹೆಸರಿಗೆ ಆಗ್ಬಿಟ್ಟಿದಾವೆ. ಇದು ಬಹಳ ದೊಡ್ಡ ದುರಂತ. ಆಳಂದನ ಲಾಡ್ಲೆ ಮಶಾಕ್ ದರ್ಗಾ ಅಂತ ಹೇಳ್ತಾರಲ್ಲ, ಅದು ನಲವತ್ತು ನಾಲ್ಕು ಎಕರೆ ಇದೆ. ಅಲ್ಲಿ ರಾಘವ ಚೈತನ್ಯ ಸಮಾಧಿ ಇದೆ. ವಕ್ಫ್ ಬೋರ್ಡ್ನಲ್ಲಿ ಕೇಸ್ ನಡೀತು, ನಾನೇ ಪ್ರತಿ ಪ್ರತಿವಾದಿಯಲ್ಲಿ. ನಾವು ಅನೇಕ ಸಾಕ್ಷಿಗಳು ಕೊಟ್ಟರೂ ಕೂಡ ವಕ್ಫ್ ಬೋರ್ಡ್ನಲ್ಲಿ ಅದು ಅವರಂತೆ ಆಗ್ಬಿಟ್ಟಿದೆ. ಹೀಗಾಗಿ ಈ ವಕ್ಫ್ ಬೋರ್ಡ್ ಅನ್ನುವಂತಹ ರಾಕ್ಷಸನನ್ನ ಈ ದೇಶದಿಂದ ಒದ್ದು ಓಡಿಸ್ಬೇಕಾಗಿದೆ. ಈ ಜಮೀರ್ ಅಹಮದ್ ಇದಾನಲ್ಲ, ಜಮೀರ್ ಅಹಮದ್ ಹಿರಿಯ ರಾಜಕಾರಣಿಗಳ ವಿರುದ್ಧ ಮಾತಾಡ್ತಾ ಇದ್ದಾರೆ. ನಾಲಿಗೆಗೆ ಲಗಾಮೇ ಇಲ್ಲ.
ಆ ಖಾತೆಯಿಂದ ವಜಾ ಮಾಡಿ ಇವನನ್ನ ಪಾಕಿಸ್ತಾನಕ್ಕೆ ದಬ್ಬಬೇಕು ಅನ್ನುವಂತಹದ್ದು ನಮ್ಮ ಆಗ್ರಹ ಇದೆ. ಬ್ರಹ್ಮಪುರ್ ಗ್ರಾಮದ ಸರ್ವೆ ನಂಬರ್ ಹದಿನೇಳರಲ್ಲಿ ಹದಿಮೂರು ಎಕರೆ ಹದಿನೈದು ಗುಂಟೆ ಇದು ಕೂಡ ವಕ್ಫ್ ಬೋರ್ಡ್ ಆಗಿದೆ. ಬೋರ್ಡ್ ಹಾಕ್ತಾರೆ. ಹಾಗಾದ್ರೆ ಈ ಕಂದಾಯ ಇಲಾಖೆ, ಸರ್ಕಾರ, ರೆವಿನ್ಯೂ ಡಿಪಾರ್ಟ್ಮೆಂಟು ನಮ್ಮ ಪಾಣಿಯಲ್ಲಿ ಹೆಸರು ಹಾಕಿರ್ತಾರಲ್ಲ, ಅದಕ್ಕೇನು ವ್ಯಾಲ್ಯೂ ಇಲ್ವಾ? ಸಂವಿಧಾನಕ್ಕಿಂತಲೂ ದೊಡ್ಡದಾಯ್ತಾ ಇದು ವಕ್ಫ್ ಬೋರ್ಡು? ಸಂವಿಧಾನದ ಬಗ್ಗೆ ಮಾತನಾಡುವಂತಹ ವಿಚಾರವಾದಿಗಳು, ರಾಜಕಾರಣಿಗಳು ಇವತ್ತು ಈ ದುಷ್ಟ ದುಷ್ಕೃತ್ಯ ಮಾಡುವಂತಹ ವಕ್ಫ್ ಬೋರ್ಡ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಹೀಗಾಗಿ ನಾವು ನಮ್ಮ ಜಿಲ್ಲೆಯ ಸುಮಾರು ನೂರು ಮಠಾಧೀಶರು ಇಪ್ಪತ್ತು ಒಂದನೇ ತಾರೀಕು ಕಲಬುರಗಿಯ ನಗರೇಶ್ವರ ಶಾಲೆಯಿಂದ ರೈತರೊಂದಿಗೆ ನಾವು ಹೆಜ್ಜೆ ಹಾಕ್ತಾ ಇದ್ದೀವಿ. ನೋಟಿಸ್ ವಾಪಸ್ ತೆಗೆದುಕೊಳ್ಬೇಕು, ವಕ್ಫ್ ಬೋರ್ಡ್ನ ಹೆಸರನ್ನ ಅಲ್ಲಿಂದ ಕಿತ್ತಿ ಹಾಕ್ಬೇಕು. ಇಡೀ ದೇವಸ್ಥಾನ ಮಠ ಮಂದಿರಗಳ ಆಸ್ತಿಗೆ ಈ ವಕ್ಫ್ ಬೋರ್ಡ್ನ ಕಣ್ಣು ಬೀಳಬಾರ್ದು ಅನ್ನುವ ಕಾರಣಕ್ಕಾಗಿ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಜಗತ್ ವೃತ್ತದವರೆಗೆ ಬಂದು ಜಗತ್ ವೃತ್ತದಲ್ಲಿ ಮೂರು ದಿನಗಳ ಪರ್ಯಂತರ ಒಂದು ದೊಡ್ಡ ಧರಣಿ ಸತ್ಯಾಗ್ರಹವನ್ನ ರೈತರೊಂದಿಗೆ ಮಠಾಧೀಶರು ಹಮ್ಮಿಕೊಂಡಿದ್ದೀವಿ. ಈ ಸರ್ಕಾರಕ್ಕೆ ಕಿಂಚಿತ್ತು ಕಾಳಜಿ ಏನಾದರೂ ಇದ್ರೆ ತಕ್ಷಣವೇ ಇಲ್ಲಿಯ ಕರ್ನಾಟಕ ಸರ್ಕಾರ ರೈತರ ಹಿತ ಕಾಪಾಡುವಲ್ಲಿ ಮುಂದೆ ಬರಬೇಕು ಅನ್ನುವಂತಹ ಆಗ್ರಹ ಇವತ್ತು ನಮ್ಮ ಮಠಾಧೀಶರ ಮತ್ತು ರೈತರ ವೇದಿಕೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದುರಂತ ಅಂದ್ರೆ ರೈತರ ಪರ ಹೋರಾಟ ಹಮ್ಮಿಕೊಂಡಿದ್ದೀವಿ, ಆ ರ್ಯಾಲಿಗೆ ನೀವು ನಮಗೆ ರಕ್ಷಣೆ ಕೊಡಬೇಕು ಅಂತ ಇಲ್ಲಿಯ ಡಿ ಸಿ ಪಿ ಕಡೆ ಮನವಿ ತಗೊಂಡು ಹೋದ್ರೆ ನಿಮಗೆ ಯಾರು ರ್ಯಾಲಿ ಮಾಡಂದಿದ್ದಾರೆ ಅಂತ ಪ್ರಶ್ನೆ ಹಾಕ್ತಾರೆ. ಈ ಡಿ ಸಿ ಪಿ ಕೇಳಿ ರ್ಯಾಲಿ ಮಾಡಬೇಕಾ? ಪ್ರತಿಭಟನೆ ಮಾಡುವುದು ಪ್ರತಿಯೊಬ್ಬ ನಾಗರಿಕನ ಹಕ್ಕ್ರಿ.
ನೀವು ಕೋಳಿ ಕೇಳಿ ಮಸಾಲೆ ಎರಿಬೇಕಾ? ನಾನು ಬಂದೋಬಸ್ತ್ ಕೊಡೋಲ್ಲ ಅಂತ ಹೇಳ್ತಾರೆ. ಇದೇನಾ ನೀವು ಸಂವಿಧಾನದ ಹುದ್ದೆಯಲ್ಲಿ ಇದ್ಕೊಂಡು ಕರ್ತವ್ಯ ನಿಭಾಯಿಸೋದು? ಯಾರು ಕನ್ರಿಕಾ ಸಿಕ್ರಿವಾಲ್ ಅಲ್ಲ, ಕನ್ನಿಕಾ ಸಿಕ್ರಿವಾಲ್
ಕನಿಕಾ
ಯಾಕೆ ಕೊಡೋದಿಲ್ಲ? ಪ್ರತಿಭಟನೆ ನಾವು ಮಾಡ್ತೇವೆ, ಅದಕ್ಕೆ ಬಂದೋಬಸ್ತ್ ನೀವು ಕೊಡ್ಲೇಬೇಕು, ಅದು ನಿಮ್ಮ ಕರ್ತವ್ಯ ಇದೆ. ಇಲ್ಲೇನೋ ನಾವು ದಾಂಧಲೆ ಮಾಡ್ಲಿಕ್ಕೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ, ರೈತರ ಹಕ್ಕನ್ನು ನಾವು ಉಳಿಸಿ ಉಳಿಸ್ಕೊಳ್ಳೋದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ರೀತಿಯಾದಂತಹ ಉಡಾಫೆ ಬೆದರಿಕೆಯನ್ನ ಒಡ್ಡಿದ್ರೆ ಇಲ್ಲಿ ಯಾವನೂ ಬಗ್ಗುವವನಿಲ್ಲ ಅನ್ನುವಂತಹ ಸಂದೇಶ ಇವತ್ತು ಪತ್ರಿಕೆಯ ಮುಖಾಂತರ ಪೊಲೀಸ್ ಇಲಾಖೆಗೆ, ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸಾಕಷ್ಟು ಕೆಲಸ ಇದಾವೆ, ಅದನ್ನು ಮಾಡಿ ನೀವು. ಇಲ್ಲಿ ಕಲ್ಲು ಹೊಡೆಯೋಕೆ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಕೇಸ್ ಹಾಕ್ತೀನಿ, ಕೇಸ್ ಹಾಕೋದು ಹಾಕಿ, ಕೇಸ್ ಎಷ್ಟು ಹಾಕ್ತೀರಿ ಹಾಕೊಂಡು ನೋಡೋಣ. ನಿಮ್ಮ ಕೇಸು ಲಾಠಿ ಜೈಲಿಗೆ. ನಮ್ಮ ನ್ಯಾಯಬದ್ಧವಾದ ಹೋರಾಟಕ್ಕೆ ಜಯ ಸಿಗುವವರೆಗೆ ನಾವು ಹೋರಾಟ ಮುಂದುವರಿಸ್ತೀವಿ ಅನ್ನುವಂತಹದ್ದು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ನಮ್ಗೆ ಬರಬೇಕಾಗಿದೆ ಅಂತ ಹೇಳಿ ಶಂಕ ಹೊಡಿತಾ ಇದ್ದಾರೆ ಇವರು. ಇದು ಇದಕ್ಕೆಲ್ಲ ಕಾರಣ ಇಲ್ಲಿಯ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರವನ್ನ ಓಡಿಸ್ಬೇಕಾಗಿದೆ ನಾವು
ಈಗಾಗಲೇ ಸಿ ಎಂ ಆದರೂ ಕೂಡ ಈ ಪ್ರತಿಭಟನೆ ಬೇಕಿತ್ತ?
ಸರ್. ಹೌದಾ? ನೀ ಈ ಇವರ ಆದೇಶದಲ್ಲಿ ಒಂದು ಪಾರದರ್ಶಕತೆ ಇರಬೇಕಾಗಿತ್ತು. ಸಿ ಎಂ ಅವರು ವಕ್ಫ್ ಬೋರ್ಡ್ನ ಅಧ್ಯಕ್ಷ, ವಕ್ಫ್ ಬೋರ್ಡ್ ಸಂಬಂಧಪಟ್ಟಂತ ಮಿನಿಸ್ಟರ್ ಅನ್ನ ಪ್ರೆಸ್ ಮೀಟ್ ಅಲ್ಲಿ ಕೂಡಿಸ್ಕೊಂಡು ಸಂದೇಶ ಕೊಡಬೇಕಾಗಿತ್ತು. ಇವೆಲ್ಲ ಮೊಸಳೆ ಕಣ್ಣೀರು. ಆದೇಶ ಕೊಟ್ಟಂಗ್ ಮಾಡೋದು, ಆಸ್ it is ಅಲ್ಲಿ ಪ್ರಕ್ರಿಯೆಗಳು ನಡೀತಾ ಇರೋದು. ಏನ್ ಮಾಡಿದೆ ಸೂಚನೆ? ಇವತ್ತು ವಕ್ಫ್ ಬೋರ್ಡ್ ಸೂಚನೆ ಕೊಟ್ಟಿದೀವಿ ಅಂತ ಹೇಳಿದೆ. ವಕ್ಫ್ ಬೋರ್ಡ್ ಏನ್ ಮಾಡಿದೆ ಹೇಳಿ ನೋಡೋಣ. ಇವ್ರೇನಾದ್ರೂ ಹೇಳಿದ್ರ ಹೌದು ಸಿ ಎಂ ಸೂಚನೆ ಕೊಟ್ಟಿದ್ದಾರೆ, ನಾವು ಅದನ್ನೆಲ್ಲ ವಾಪಸ್ ಪಡಿತೀವಿ ಅಂತ ಜಮೀರ್ ಅಹಮದ್ ಹೇಳಿದ್ರ? ಇನ್ನೊಬ್ಬ ಮುಸ್ಲಿಂ ಲೀಡರ್ ಇದ್ದಾರೆ, ತೆಗೆದಿಲ್ಲ.
ಯಾವ ರೈತರ ಪಾಣಿಯಲ್ಲೂ ತೆಗೆದಿಲ್ಲ. ನೋಟಿಸ್ ಹಿಂತೆಗೆದ್ವಿ ಅಂತ ಹೇಳಿದ್ದಾರೆ, ಆದೇಶ ಕೊಟ್ಟಿವಿ ಅಂತ ಹೇಳಿದ್ದಾರೆ. ಯಾವ ರೈತರ ಪಾಣಿಯಲ್ಲಿಯೂ ಆ ವಕ್ಫ್ ಅಂತಕ್ಕಂಥದ್ದು ತೆಗೆದಿಲ್ಲ.
ಜನಪ್ರತಿನಿಧಿಗಳು ಗೆಜೆಟ್ ಮಾಡಿದ ಮೇಲೇನೆ ಅದು ಒಂದು ಕಾನೂನಾಗೋದು, ನಿರ್ಣಯ ಮಾಡಿದ ಮೇಲೇನೆ ಅದಕ್ಕೆ ಅಂಗೀಕಾರ ಆಗೋದು. ಇದೇ ಜನಪ್ರತಿನಿಧಿಗಳಿಗೆ ನಾವು ಒತ್ತಡ ಹಾಕುವುದಕ್ಕಾಗಿಯೇ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಈ ಜಮೀನುಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಆಯ್ತು, ಜಮೀನಿದೆ, ಒಬ್ಬ ದಲಿತ ಜಮೀನು ತನ್ನ ಉಳುಮೆ ಮಾಡ್ಲಕ್ಕೆ ಹೋದ್ರೆ ಅವನ ಮೇಲೆ ಕೇಸ್ ಹಾಕಿದ್ದಾರೆ, ವಾಹನ ಜಪ್ತಿ ಮಾಡಿದ್ದಾರೆ. ಇವತ್ತು ವಿಧಾನಸೌಧ, ಸಂಸತ್ತು ಇದು ಕೂಡ ವಕ್ಫ್ನಲ್ಲಿದೆ ಅಂತ ಹೇಳ್ತಾರೆ. ಅಲ್ಲಿ ಹೋದವ್ರ ಮೇಲೆ ಕೇಸ್ ಹಾಕ್ಲಿ ನೋಡೋಣ ಇವರು.
ಅದು ಅದನ್ನ ಯಾಕೆ ಬಾಯಿ ಮುಚ್ಕೊಂಡು ಕೊಡ್ತಾರೆ? ವಿಧಾನಸೌಧದ ಒಳಗಡೆ ಹೋಗೋರು ಕೇಸ್ ಹಾಕ್ಸಿ, ಸಂಸತ್ನಲ್ಲಿ ಹೋಗೋದ್ರ ಮೇಲೆ ಕೇಸ್ ಹಾಕ್ಸಿ, ಬರೀ ರೈತರ ಮೇಲೆ ಕೇಸ್ ಯಾಕೆ? ಸಂಪೂರ್ಣ ಇದು ಬದಲಾವಣೆ ಆಗ್ಬೇಕು. ಬದಲಾವಣೆ ಆಗಿ ವಕ್ಫ್ ಆಸ್ತಿ ಏನಿದೆಯಲ್ಲ ಅದು ಸರ್ಕಾರದ ಆಸ್ತಿ, ಸಂವಿಧಾನದ ಕೆಳಗಡೆ ನಡೆಯುವಂತ ಆಸ್ತಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ.
ಅಲ್ಲ, ಈಗ ಅದು
ಏನ್ ಸಿ ಎಂ ಇಬ್ರಾಹಿಂ ಅಪ್ಪನ ಮನಿನ, ಜಮೀರ್ ಖಾನ್ ಅಪ್ಪನ ಮನಿದ? ಇವ್ರು ಇವರು ಅಫ್ಘಾನಿಸ್ತಾನ, ತಜಿಕಿಸ್ತಾನ, ಇರಾನ್, ಇರಾಕ್ ದಿಂದ ತಗೊಂಡ್ ಬಂದ್ರ? ನಮ್ದೇ ರೀ, ಭಾರತದ್ದೇ ಆಸ್ತಿ. ಅವ್ರು ಇಲ್ಲಿ ಬದುಕೋಕ್ ಬಂದ್ರು, ಬದುಕೋಕ್ ಬಂದು ಪ್ರಭಾವ ಬೆಳೆಸಿ ಇಡೀ ಆಸ್ತಿಯನ್ನ ಕಬಳಿಸಿದ್ರು ಅವರು. ನಮ್ಮ ಆಸ್ತಿ ನಮ್ಗೆ ಕೊಡಕ್ಕೆ ಇವರೇನು ದೊಡ್ಡದಾಗಿ ಹೇಳ್ತಾರೆ? ನಮ್ಮ ಆಸ್ತಿ ಅದು, ಯಾರಪ್ಪಂದು ಅಲ್ಲ, ಟಿಪ್ಪು ಸುಲ್ತಾನಂದು ಅಲ್ಲ, ಔರಂಗಜೇಬಂದು ಅಲ್ಲ, ಭಾರತದ್ದದು. ಕೊಟ್ಟಿವಿ ಕೊಟ್ಟಿವಿ ಅಂದ್ರೆ ಇವೆಲ್ಲ ಸ್ಲೋಗನ್ ಬೇಕಾಗಿಲ್ಲ, ಎಲ್ಲರಿಗೂ ಅರ್ಥ ಆಗುತ್ತೆ. ಬಾಯಿ ಮುಚ್ಕೊಂಡು ಕೂಡಕ್ಕಿಲ್ಲ, ಯಾರು ಮೂಕ್ರಿಲ್ಲ. ಮುಸಲ್ಮಾನರು ದೊರೆಗಳು ಮಠಕ್ಕೆ ಕೊಟ್ಟಿದ್ರೆ ಆಯ್ತು, ಕೊಟ್ಟಿರ್ಬೋದು. ಆದ್ರೆ ಇಲ್ಲಿ ಆಸ್ತಿ ರೈತರೇನು ವಕ್ಫ್ ಬೋರ್ಡಿಗೆ ದಾನ ಕೊಟ್ರ? ಅಲ್ಲಾಗ ದಾನ ಕೊಟ್ಟಿದ್ದ?
ಅಲ್ಲ, ಈ ರಾಜಕಾರಣಿಗಳೇ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ.
ರಾಜ ಅದೇ ಹೇಳ್ತೀನಲ್ಲ ನಾನು, ಹಿಂದೂ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಇದಕ್ಕೆ ರೈತರ ಶಾಪ ತಟ್ಟೇ ತಟ್ಟುತ್ತೆ. ಮಠಗಳಿಗೆ ಇವತ್ತು ಮಠಗಳಿಗೆ ಕನ್ನ ಹಾಕ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ವಕ್ಫ್ ಬೋರ್ಡ್. ಸಾಣೆಹಳ್ಳಿ ಶ್ರೀಗಳು ಹೇಳಿದ್ರು ಇಸ್ಲಾಂ ಲಿಂಗಾಯತ್ ಎರಡೂ ಒಂದೇ. ಎಲ್ಲಿದ್ದೀರಿ ಶ್ರೀಗಳೇ? ಮಠಗಳ ಆಸ್ತಿ, ಬಸವ ತತ್ವ ಸಾರುವ ಮಠಗಳ ಆಸ್ತಿ ಇವತ್ತು ವಕ್ಫ್ ಬೋರ್ಡ್ ಆಗಿದೆ. ಯಾಕೆ ಬಾಯಿ ಮುಚ್ಕೊಂಡು ಕುಂತಿದ್ದೀರಿ ನೀವು? ಅನುಭವ ಮಂಟಪದ ಬಗ್ಗೆ ಮಾತಾಡ್ತಾ ಇಲ್ಲ. ಸುಮ್ಮನೆ ಜನ ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಡೈಲಾಗ್ಗಳು ಹೊಡೆದ್ರೆ ಇಲ್ಲಿ ಯಾರು ಕೇಳೋರಿಲ್ಲ. ಅನ್ಯಾಯದ ವಿರುದ್ಧ ನಾವು ನಿರಂತರವಾಗಿ ಹೋರಾಟಕ್ಕೆ ಧುಮುಕಿದ್ದೀವಿ, ನಾವು ಹೋರಾಟ ಮಾಡ್ತೀವಿ, ಜಯ ಗಳಿಸ್ತೇವೆ.
ಈಗ ಮೂರು ದಿನ.
ಅದೆಲ್ಲದರೊಂದಿಗೆ ಲಗತ್ತು ಮಾಡಿ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮತ್ತು ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳಿಗೆ, ರಾಜ್ಯಪಾಲರುಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ವಕ್ಫ್ ಹಟಾವೋ ಕಿಸಾನ್ ಬಚಾವೋ.